ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಆಯ್ತು, welcome to Namma Anveshane, ಮತ್ತೊಂದು ವಿಡಿಯೋ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಸುಮಾರು ಕಮೆಂಟ್ಸ್ ಬರ್ತಾ ಇದೆ, bike taxi, bike taxi, bike taxi, bike taxi ಬಗ್ಗೆ ಇನ್ಫಾರ್ಮೇಶನ್ ಕೊಡಿ, ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ ಕೊಡಿ ಅಂತ. ಅದ್ರ ಬಗ್ಗೆ ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಹೋಗಿ ನೋಡಿ. ಬಟ್ ಈಗ ನಿಜ ಹೇಳ್ಬೇಕು ಅಂದ್ರೆ ಬೈಕ್ ಟ್ಯಾಕ್ಸಿ ಬಗ್ಗೆ ಯಾವುದೇ ರೀತಿ ಮಾಹಿತಿ ಗೊತ್ತಾಗ್ತಾ ಇಲ್ಲ. ಮಾಹಿತಿ ಗೊತ್ತಾದ್ರೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಬಟ್ ಆದ್ರೆ ಬೈಕ್ ಟ್ಯಾಕ್ಸಿ ಬಗ್ಗೆ ಒಂದು ವಿಚಾರ ಮಾತಾಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದೀನಿ. ಅದೇನಪ್ಪ ಅಂತಂದ್ರೆ, ಲೈಕ್ ಸುಮಾರು ಜನ ಕಸ್ಟಮರ್ಸ್ ಲೈಕ್ ಏನ್ ಮಾಡ್ತಿದಾರೆ ಅಂತಂದ್ರೆ, ಬೈಕ್ ಟ್ಯಾಕ್ಸಿಯಲ್ಲಿ ಪಾರ್ಸಲ್ ನ ಬುಕ್ ಮಾಡಿ ಅದಾದ್ಮೇಲೆ ಸರ್ ನಮ್ಮನ್ನೇ ಕರ್ಕೊಂಡು ಹೋಗ್ಬೇಕು ಸರ್, ನನ್ನ ಆರ್ಡರ್ನ ಕ್ಯಾನ್ಸಲ್ ಮಾಡ್ತೀನಿ ಇಲ್ಲಾಂದ್ರೆ ಕಂಟಿನ್ಯೂ ಮಾಡ್ತೀನಿ, ಸೊ ನಾನು ನೋಡ್ಕೊಂತೀನಿ ಏನೇ ಆದ್ರೂ, ಸೊ ನೀವೇನ್ ತಲೆ ಕೆಡ್ಸ್ಕೊಬೇಡಿ, ಬನ್ನಿ ಸರ್, ಸ್ವಲ್ಪ ಎಮರ್ಜೆನ್ಸಿ ಇದೆ, ಅರ್ಜೆಂಟ್ ಇದೆ, ಹಂಗೆ ಹಿಂಗೆ ಅಂತ ಹೇಳ್ತಿದ್ದಾರೆ ಅಂತ ಕೇಳ್ಪಟ್ಟೆ. ಮತ್ತೆ ಇನ್ನೊಂದು ನನಗೆ ಒಂದು ಎಕ್ಸ್ಪೀರಿಯನ್ಸು ನಿನ್ನೆ ಆಯ್ತು ಕೂಡ. ಆದ್ರೆ ನಾನು ಕಸ್ಟಮರ್ ಹತ್ರ ನಾನು ಫಸ್ಟ್ ಹೇಳಿದೆ, ಸರ್ ಇದು ಆಗಲ್ಲ, ಓಕೆನಾ, ನೀವು ಬುಕ್ ಮಾಡಿರೋದು ಪಾರ್ಸಲ್, ಈಗ ಬೈಕ್ ಟ್ಯಾಕ್ಸಿಗೆ ಯಾವುದೇ ರೀತಿ ಅನುಮತಿ ಇದಿಲ್ಲ, ಲೈಕ್ ಮಾಡಬಾರ್ದು, ಮಾಡಬಾರ್ದು ಅಂದ್ಮೇಲೆ ಮಾಡಬಾರ್ದು ಸರ್, ದಯವಿಟ್ಟು ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂದ್ರೆ ಅವ್ರು ಕ್ಯಾನ್ಸಲ್ ಮಾಡ್ಕೊಂತ ಇಲ್ಲ. ಸೊ ಆಯ್ತು ನಾನು ನೋಡ್ಕೊಂತೀನಿ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ತಾ ಇಲ್ಲ, ಸುಮಾರು ಹೊತ್ತು ಹಂಗೆ ಬಿಟ್ಬಿಟ್ಟು. ಸೊ ನಾನು ಒಂದ್ ಮಾತೆಲ್ಲ ಇಷ್ಟಪಡ್ತೀನಿ. ಅಂಡ್ ನಾನು ಇನ್ನೊಂದು ಲೈಕ್ ಅಪ್ಪ ಹೇಳಿದ ಇನ್ಫಾರ್ಮೇಶನ್ ಏನಪ್ಪಾ ಅಂತಂದ್ರೆ, ನನಗೆ ನೀನೇ ಬರ್ತಾ ಇಲ್ಲ, ನಾನು ಲಾಸ್ಟ್ ಒಂದು ವಾರದಿಂದನೂ ಬುಕ್ ಮಾಡ್ತಾ ಇದ್ದೀನಿ, ಬರ್ತಾರೆ ಹುಡುಗರು, ನಾನೇ ಒಂದು 5 10 ರೂಪಾಯಿ 20 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಅಂದ್ರೆ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ, ನೀನೇ ಈ ತರ ಮಾಡ್ತಾ ಇರೋದು ಹಂಗೆ ಹಿಂಗೆ ಅಂತ. ಸೊ ನನಗೆ ಅಲ್ಲಿ ಅನ್ಸಿದ್ದೇನಪ್ಪ ಅಂದ್ರೆ, ನಮ್ಮಲ್ಲಿ ಕೆಲವರು ಯಾರೋ, ಎಲ್ಲರೂ ಅಲ್ಲ, ಕೆಲವರು ಯಾರೋ ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಈ ತರ ಬೈಕ್ ಟ್ಯಾಕ್ಸಿ ಅಂದ್ರೆ ಪಾರ್ಸಲ್ ಬುಕ್ ಮಾಡಿ ಅವ್ರಿಗೆ ಅಲ್ಲಿಗೆ ಹೋದ್ಮೇಲೆ ಕ್ಯಾನ್ಸಲ್ ಮಾಡಿಸಿ ಕಸ್ಟಮರ್ನ ಕರ್ಕೊಂಡು ಹೋಗುವಂತ ಕೆಲಸಗಳನ್ನ ಮಾಡ್ತಾ ಇದಾರೆ ಅಂತ ಗೊತ್ತಾಯ್ತು. ದಯವಿಟ್ಟು ಈ ತರ ಯಾರು ಮಾಡಕ್ ಹೋಗ್ಬೇಡಿ. ಇದು ಮಾಡಿದ್ರೆ ನಿಮ್ಗೇನೆ ರಿಸ್ಕು, ನಿಮಗೇನೆ ತೊಂದ್ರೆ. ನಾಳೆ ದಿವಸ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಿಮಗೇನೆ ಇದು ತಲೆಗೆ ಬರುತ್ತೆ. ಸ್ವಲ್ಪ ಯೋಚನೆ ಮಾಡಿ. ಇವತ್ತಿನ ದಿನಕ್ಕೆ 100 ರೂಪಾಯಿ, 150, 200 ರೂಪಾಯಿಗೋಸ್ಕರ ನಾಳೆ ನಿಮ್ಮ ತಲೆ ಮೇಲೆ ದೊಡ್ಡ ಒಂದು ತಪ್ಪನ್ನ ನಿಮ್ ತಲೆ ಮೇಲೆ ಹಾಕೊಳಕ್ ಹೋಗ್ಬೇಡಿ. ನೋಡಿ, ಕಸ್ಟಮರ್ಸು ಅವರು ಹೇಳ್ತಾರೆ, ಅವ್ರಿಗೆ ಅರ್ಜೆಂಟ್ ಇರ್ತದೆ, ಅವ್ರಿಗೆ ಒಂದು ಏನೋ ಇರ್ತದೆ, ಅವರು ಹೇಳ್ತಾರೆ, ಓಕೆನಾ. ಬಟ್ ನೀನು 100 ರೂಪಾಯಿ 150 ರೂಪಾಯಿಗೋಸ್ಕರ ಆಸೆ ಪಟ್ಟು ನೀನು ಆ ಕಸ್ಟಮರ್ನ ಕರ್ಕೊಂಡೋಗಿ ನಾಳೆ ದಿವಸ ಆ ಕಸ್ಟಮರ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿ ಎಲ್ಲಾದ್ರೂ ಆಕ್ಸಿಡೆಂಟ್ ಆದ್ರೆ ಜವಾಬ್ದಾರಿ ಯಾರಾಗ್ತಾರೆ? ಕಸ್ಟಮರ್ಸ್ ಹೆಂಗ್ ಬೇಕಾದ್ರೂ ಉಲ್ಟಾ ಹೊಡಿಬೋದು. ನಾಳೆ ದಿವಸ ಕಸ್ಟಮರು ಸರ್ ನಾನು ಪಾರ್ಸಲ್ ಬುಕ್ ಮಾಡಿ ಕರ್ಕೊಂಡು ಹೋಗಂದೆ, ಅವರೇ ಹುಡ್ಗ ಕರ್ಕೊಂಡೋದ, ನಮ್ ಬೇಡ ಅಂದೆ ಹುಡ್ಗ ಕರ್ಕೊಂಡೋದ ಅಂತ ಉಲ್ಟಾ ನೋಡಿಬೋದು. ಇಲ್ಲಿ ಮನುಷ್ಯ ಯಾರು ಸಾಚ ಅಲ್ಲ, ಯಾವ ಮನುಷ್ಯ ಹೆಂಗ್ ಉಲ್ಟಾ ಹೊಡಿತಾನೆ, ಹೆಂಗ್ ಇದ್ ಮಾಡ್ತಾನೆ ಅಂತ ಯಾರಿಗೂ ಗೊತ್ತಿಲ್ಲಲ್ಲ. ಸ್ವಲ್ಪ ಯೋಚನೆ ಮಾಡಿ. ಒಂದಷ್ಟು ಜನ ಯಾರು ಈ ರೀತಿ ಮಾಡ್ತಿದ್ರೆ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಇವತ್ತಿನ ದಿನಕ್ಕೆ 100 ರೂಪಾಯಿ 150 ರೂಪಾಯಿಗೋಸ್ಕರ ಆಸೆ ಪಟ್ಕೊಂಡು ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ನೀವೇ ಕಂಪ್ಲೀಟ್ ಜವಾಬ್ದಾರಿ ಆಗಿರ್ತೀರಾ. ಅಂಡ್ ಇನ್ನೊಂದು ಕಂಪ್ನಿಗಳ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ, ಈ ರೀತಿ ಯಾರಾದ್ರೂ ಕಸ್ಟಮರ್ಸ್ ಮಾಡ್ತಾ ಇರೋದನ್ನ ಒಂಚೂರು ಟ್ರ್ಯಾಕ್ ಮಾಡ್ಬಿಟ್ಟು ಅವ್ರ ಐಡಿಗಳನ್ನ ಬ್ಲಾಕ್ ಮಾಡಿ. Because ಏನಕ್ಕೆ ಅಂತಂದ್ರೆ ಏನಾಗ್ತದೆ ಅಂತಂದ್ರೆ ನೋಡಿ, ಬುಕ್ ಮಾಡ್ತಾರೆ. ಬುಕ್ ಮಾಡಿದಾಗ ಪಿಕಪ್ ಲೊಕೇಶನ್ ಹತ್ರ ಹೋಗ್ತೀವಿ ನಾವು. ಹೋದ್ಮೇಲೆ ಅವ್ರು ಹೇಳ್ತಾರೆ ನಮ್ಮನ್ನ ಕರ್ಕೊಂಡು ಹೋಗಿ ಅಂತ. ಅವಾಗ ಹೇಳ್ತಾರೆ ಅವರು 10 ರೂಪಾಯಿ, 20 ರೂಪಾಯಿ ಇಲ್ಲ 50 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಅಂದಾಗ ಎಂತ ಹುಡುಗನ್ಗೂನು ಆಯ್ತು ಬಿಡಪ್ಪ ಇದೊಂದ್ಸರಿ ಕರ್ಕೊಂಡು ಹೋಗ್ಬಿಡೋಣ ಅನ್ನೋ ಒಂದು ಮೆಂಟಾಲಿಟಿ ಬಂದಿರುತ್ತೆ. ಏನಕ್ಕೆ ಬರುತ್ತೆ ಅಂತಂದ್ರೆ ಈಗಿರೋ ಸಿಚುವೇಶನ್ಗೆ, ಈಗಿರುವಂತ ಪರಿಸ್ಥಿತಿಗಳಿಗೆ ಹುಡುಗರಿಗೆ ಅರ್ನಿಂಗ್ಸ್ ಆಗ್ತಾ ಇಲ್ಲ. ಒಂದ್ 50 20 ಎಕ್ಸ್ಟ್ರಾ ಕೊಡ್ತೀನಿ ಅಂದಾಗ ಆಸೆ ಪಟ್ಟೆ ಪಡ್ತಾರೆ. ಯಾವ ವ್ಯಕ್ತಿ ಆಸೆ ಪಡಲ್ಲ ಹೇಳಿ? ಯಾರೋ ಮಾಡೋ ತಪ್ಪಿಗೆ, ಯಾರೋ ಮಾಡೋ ಮಿಸ್ಟೇಕ್ಗೆ ಲಾಸ್ಟ್ಗೆ ಆ ಹುಡುಗ ಬಲಿ ಆಗ್ತಾನೆ. ಅಂಡ್ ಆ ಹುಡುಗಂದು ಹೌದು ತಪ್ಪಿರ್ತದೆ, ಮಾಡಬಾರ್ದು ಅದನ್ನ. ಬಟ್ ಆದ್ರೂನು ಎಂತ ವ್ಯಕ್ತಿಗಾದ್ರೂ ಈಗಿರೋ ಪರಿಸ್ಥಿತಿಲಿ ಆಸೆ ಅನ್ನೋದು ಬಂದೇ ಬರುತ್ತೆ. ಸೊ ದಯವಿಟ್ಟು ಕಂಪ್ನಿಯವರು ಈ ರೀತಿ ಯಾವ್ದಾದ್ರು ಇದ್ರೆ ಟ್ರ್ಯಾಕ್ ಮಾಡಿ ಒಂಚೂರು ಬ್ಲಾಕ್ ಮಾಡೋದಕ್ಕೆ ಟ್ರೈ ಮಾಡಿ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಯಾರಾದ್ರೂ ಕಸ್ಟಮರ್ಸ್ ಈ ರೀತಿ ಮಾಡ್ತಾ ಇರೋರು ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಇಂಥ ಕೆಲ್ಸಗಳನ್ನ ಮಾಡಕ್ ಹೋಗ್ಬೇಡಿ. ನೀವು ಮಾಡೋ ಇಂಥ ಕೆಲ್ಸದಿಂದ ಲಾಸ್ಟ್ ಆ ಹುಡುಗನ್ಗೆ ಪ್ರಾಬ್ಲಮ್ ಆಗುತ್ತೆ ಹೊರತು ನಿಮಗೂ ಪ್ರಾಬ್ಲಮ್ ಆಗುತ್ತೆ. ಹೇಳ್ತೀನಿ ಕೇಳಿಸ್ಕೊಳ್ಳಿ, ನಿಮಗೂ ತೊಂದರೆನೇ ಆಗುತ್ತೆ. ನಾಳೆ ದಿವಸ ಏನಾದ್ರು ಹೆಚ್ಚು ಕಮ್ಮಿಯಾಗಿ ಎಲ್ಲಾದ್ರೂ ಹೆಚ್ಚು ಇದಾದ್ರೆ ನಿಮಗೂ ಪ್ರಾಬ್ಲಮೇ ಅದು. ನೀವು ಇವತ್ತಿನ ದಿವಸ ಒಂದು ಆಟೋದಲ್ಲಿ ಹೋಗೋದ್ರೆ ಏನು ಅಪ್ಪ ಮಹಾ ಅಂದ್ರೆ ಇನ್ನೊಂದು 50 ರೂಪಾಯಿ ಜಾಸ್ತಿ ಆಗುತ್ತೆ. 50 ರೂಪಾಯಿ ಸೇವ್ ಮಾಡಕ್ ಹೋಗ್ಬಿಟ್ಟು ನಾಳೆ ದಿವಸ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಿಮ್ಗೇನೆ ಪ್ರಾಬ್ಲಮ್. ಕಸ್ಟಮರ್ಸ್ ತಲೆಯಲ್ಲಿ ಇಟ್ಕೊಳ್ಳಿ. ಇವತ್ ನೀವೊಂದು 50 ರೂಪಾಯಿ ಉಳ್ಸೋಕೋಸ್ಕರನೋ ಇಲ್ಲಾಂದ್ರೆ ಟೈಮ್ ಸೇವ್ ಮಾಡೋಕ್ಕೋಸ್ಕರ ಏನೋ ಒಂದು ನಿಮ್ಮ ಒಂದು ಮೆಂಟಾಲಿಟಿ, ನೀವು ಏನೋಗೋಸ್ಕರನೋ ನೀವು ಹೋಗ್ತಿದ್ದೀರಾ. ಅದು ನಾಳೆ ಅಲ್ಲೇನಾದ್ರೂ ಹೆಚ್ಚು ಕಮ್ಮಿಯಾಗಿ ಬಿದ್ದು ಗಿದ್ದೇನಾದ್ರೂ ಆದ್ರೆ ನಿಮಗೆ ತೊಂದರೆ ಅಲ್ವಾ? ಅದನ್ನ ಯೋಚನೆ ಮಾಡ್ತಿಲ್ಲ ಕಸ್ಟಮರ್ಸ್, ಇದನ್ನ ಯೋಚನೆ ಮಾಡಿ. ಇದು ಕಂಪ್ಲೀಟ್ ಆಗಿ ಈಗ ಕಸ್ಟಮರ್ಗೆ ಹೇಳೋದಾದ್ರೆ ಕಸ್ಟಮರ್ಗೂ ತೊಂದ್ರೆನೆ, ನಾಳೆ ದಿವಸ ಏನಾದ್ರು ಆದ್ರೆ ರೈಡರ್ಗೂ ತೊಂದ್ರೆನೆ, ಕಂಪ್ನಿಗೂ ಕೆಟ್ಟ ಹೆಸ್ರೇ. ದಯವಿಟ್ಟು ಈ ರೀತಿ ಯಾರು ಕಸ್ಟಮರ್ಸ್ ಬುಕ್ ಮಾಡೋದಕ್ಕೆ ಹೋಗ್ಬೇಡಿ. ಈಗಿರೋ ಪರಿಸ್ಥಿತಿಗೆ ಆರಾಮಾಗಿ ಯೂಸ್ ಮಾಡಿ, ಆಟೋ ಯೂಸ್ ಮಾಡಿ, BMTC use ಮಾಡಿ, ಮೆಟ್ರೋ ಇದ್ರೆ ಮೆಟ್ರೋ ಯೂಸ್ ಮಾಡಿ. ಈಗ ಮಾಡಬಾರ್ದು ಅನ್ನೋದನ್ನ ಮಾಡಬಾರ್ದು, ಇಲ್ಲಿಗಲ್ ಇಲ್ಲಿಗಲೇ. ನಾಳೆ ದಿವಸ ಕಂಪ್ಲೀಟ್ ಇದ್ರ ಬಗ್ಗೆ ಪ್ರಾಬ್ಲಮ್ ಆದಾಗ ಎಲ್ಲರಿಗೂ ಸಫರ್ ಆಗುತ್ತೆ. ಅಂಡ್ ನಾನು ಕಸ್ಟಮರ್ಸ್ಗೆ ಅವ್ರು ಅರ್ಥ ಮಾಡ್ಕೊಂತಾರೆ ಬಿಡ್ತಾರೋ, ಕಂಪ್ನಿಯವರು ಅದನ್ನ ಅರ್ಥ ಮಾಡ್ಕೊಂತಾರೆ ಬಿಡ್ತಾರೋ, ಬಟ್ ನಾನ್ ರೈಡರ್ಸ್ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತೀನಿ, ದಯವಿಟ್ಟು ಈ ರೀತಿ ಹೋಗಕ್ ಹೋಗ್ಬೇಡಿ. ಅಕಸ್ಮಾತ್ ಅವ್ನು 100 ರೂಪಾಯಿ ಇಲ್ಲ 500 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಅಂದ್ರೂ ಹೋಗಕ್ ಹೋಗ್ಬೇಡಿ. ಈಗ ಏನಾಗುತ್ತೆ, ನಾವ್ ಅದನ್ನೇ ಹೇಳೋದು, ನಾವ್ ಇವಾಗ 100 500ಕ್ಕೂ ಆಸೆ ಪಡ್ಕೊಂಡ್ಬಿಡ್ತೀವಿ. ಅಲ್ಲಿ ಹೋದ್ಮೇಲೆ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಅದು ತುಂಬಾ ಕಲ್ಕೊಬೇಕಾಗುತ್ತೆ. ಸ್ವಲ್ಪ ಯೋಚನೆ ಮಾಡಿ. ಯಾರು ಬರಲ್ಲ, ಕಂಪ್ನಿಯವರಂತೂ ಸಪೋರ್ಟ್ ಬರಲ್ಲ. Because ಏನಕ್ಕೆ ಅಂತಂದ್ರೆ ಕಂಪ್ನಿಯವ್ರು ಕ್ಲಿಯರ್ ಆಗಿ ಹೇಳ್ಬಿಡ್ತಾನೆ, ನಾನ್ ಹೇಳಿದ್ನ ನಿನ್ಗೆ ಕಸ್ಟಮರ್ ಕರ್ಕೊಂಡು ಹೋಗು ಅಂತ, ನಾನ್ ಹೇಳಿದ್ದು ಪಾರ್ಸಲ್ ತಗೊಂಡ್ ಹೋಗು ಅಂತ, ನೀನ್ ಪಾರ್ಸಲ್ ಬಿಟ್ಟು ಕಸ್ಟಮರ್ನ ಕರ್ಕೊಂಡು ಹೋಗೋದೆ ಅಂತ ಕಂಪ್ನಿಯವನು ನಿಮ್ಗೆ ಯಾವ್ದೇ ರೀತಿ ಸಪೋರ್ಟ್ ಬರಲ್ಲ. ಅದು ಬರಂಗೂ ಇಲ್ಲ. Because ಅದು ಕಂಪ್ನಿಯವನ್ ರೂಲ್ಸ್, ಅದು ಅವ್ನ ಕೆಲಸ, ಅವ್ನ ಏನಿರ್ತದೆ ಅವ್ನು ಮಾಡ್ತಾನೆ. ನಾಳೆ ದಿವಸ ಸಫರ್ ಆಗೋದು ನೀವೇನೆ.
ಆಸ್ ಎ ಕಸ್ಟಮರ್ ಆಗಿ ನೀವು ಯೋಚನೆ ಮಾಡಿ. ಕಸ್ಟಮರ್ ಆಗಿ ನೀವು ಕಂಪ್ನಿ ಹತ್ರ ಕೇಳಿದ್ರು ಕಸ್ಟಮರ್ ಅದು ಹೇಳೋದು ಅದನ್ನೇ, ಸರ್ ನೀವು ಬುಕ್ ಮಾಡಿದ್ ಪಾರ್ಸಲ್ನ ನೀವು ಯಾಕೆ ಹೋದ್ರಿ, ಅದು ನಿಮ್ಮ ಒಂದು ವೈಯಕ್ತಿಕ, ನಿಮಗೆ ಏನಾದ್ರು ಮಾಡ್ಕೊಳ್ಳಿ ಅಂತ ಅವರು ಇದ್ ಮಾಡ್ತಾರೆ. ಕಸ್ಟಮರ್ಗೂ ತೊಂದ್ರೆನೆ. ಬಟ್ ಆದ್ರೆ ಹುಡುಗರಿಗೆ ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು <clears throat> ಯಾರು ಕೂಡ ಬೈಕ್ ಟ್ಯಾಕ್ಸಿ ಮಾಡಕ್ಕೆ ಹೋಗ್ಬೇಡಿ. ಪಾರ್ಸಲ್ ಬುಕ್ ಮಾಡಿ ಕಸ್ಟಮರ್ ಬಂದು 1000 ಕೊಡ್ತೀನಿ ಅಂದ್ರೂ ಕರ್ಕೊಳಕ್ ಹೋಗಕ್ ಹೋಗ್ಬೇಡಿ. ಹೋದ್ರೆ ನಿಮಗೇನೆ ಅಪಾಯ ತಪ್ಪದ್ದಲ್ಲ. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ನನ್ಗೆ ಅರ್ಥ ಆಗುತ್ತೆ ನಿಮ್ ಪರಿಸ್ಥಿತಿ, ನನಗೆ ಅರ್ಥ ಆಗುತ್ತೆ ನಿಮ್ ಕಷ್ಟ, ನನ್ಗೆ ಅರ್ಥ ಆಗುತ್ತೆ ನಿಮ್ಮ ಒಂದು ಮೆಂಟಾಲಿಟಿ. ಅಲ್ಲಿಂದನೇ ನಾನು ಬಂದಿರೋದ್ರಿಂದ ನನ್ಗೂ ಗೊತ್ತಾಗುತ್ತೆ. ಬಟ್ ಆದರೆ ಒಂಚೂರು ಯೋಚನೆ ಮಾಡಿ, ಅಕಸ್ಮಾತ್ ಏನಾದ್ರು ಪ್ರಾಬ್ಲಮ್ ಆದಾಗ ಅದನ್ನು ಚೂರು ಯೋಚನೆ ಮಾಡಿ, ಓಕೆನಾ? ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಅದಾದ್ಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಸುಮಾರು ಜನ ಲೈಕ್ ಕೇಳ್ತಾ ಇದ್ದೀರಾ ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್. ಬೈಕ್ ಟ್ಯಾಕ್ಸಿ ಬಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ನ ಕೊಟ್ಟಿದ್ದೀನಿ. ಬಟ್ ಈ ವಿಡಿಯೋದಲ್ಲೂ ಹೇಳೋದಾದ್ರೆ, ಈಗಿರೋ ಪರಿಸ್ಥಿತಿಗೆ ಬೈಕ್ ಟ್ಯಾಕ್ಸಿ ಬಗ್ಗೆ ಯಾವುದೇ ರೀತಿ ಅಪ್ಡೇಟು ಪಬ್ಲಿಕ್ ಡೊಮೈನ್ಗಳಲ್ಲಿ ಸಿಗ್ತಾ ಇಲ್ಲ. ಏನು ಅಂತಾನೂ ಗೊತ್ತಾಗ್ತಾ ಇಲ್ಲ. ನೋಡ್ಬೇಕು ಎಲ್ಲಾದ್ರೂ ಒಂದು ಅಪ್ಡೇಟ್ ಬರುತ್ತಾ ಅಂತ. ಏನಕ್ಕೆ ಅಂದ್ರೆ ಈಗ ನಿಮ್ಗೆಲ್ಲ ಗೊತ್ತಿದೆ ನಮ್ಮ ಸ್ಟೇಟ್ ಅಲ್ಲಿ ಏನೆಲ್ಲ ಘಟನೆಗಳು ನಡೀತಾ ಇದೆ ಅಂತ. ಆ ಘಟನೆಗಳಲ್ಲಿ ಫುಲ್ ಬ್ಯುಸಿ ಇದೆ ಲೈಕ್ ಕಂಪ್ಲೀಟ್ಲಿ. ಹೌದು, ಅದಕ್ಕೂ ನ್ಯಾಯ ಸಿಗ್ಬೇಕು. ಬಟ್ ಆ ಒಂದು ಇದರಲ್ಲಿ ಎಲ್ಲರೂ ಇರೋದ್ರಿಂದ ಇದ್ರ ಬಗ್ಗೆ ಎಲ್ಲೂ ಅಪ್ಡೇಟ್ ಸಿಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಎಲ್ಲಾದ್ರೂ ಅಪ್ಡೇಟ್ ಕೊಟ್ರೆ, ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ ಇದ್ರೆ ದಯವಿಟ್ಟು ನಿಮ್ ಮುಂದೆ ತಿಳಿಸ್ಕೊಡ್ತೀನಿ. ಬಟ್ ಅಲ್ಲಿವರೆಗೂ ಬೇರೆ ಏನಾದ್ರು ಮಾಡಿ, ಅರ್ಥ ಆಗುತ್ತೆ ನಿಮ್ಮ ಇದು. ಬಟ್ ಆದ್ರೆ ಈ ತರ ಮಾಡಿ ಏನು ತೊಂದರೆಗೆ ಸಿಗಾಕೊಳಕ್ ಹೋಗ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿ ಶಂಕರ್. ನಮ್ಮ ಚಾನಲ್ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಒಂದು ವಿಡಿಯೋನ ದಯವಿಟ್ಟು ಯಾರೆಲ್ಲ ಬೈಕ್ ಟ್ಯಾಕ್ಸಿ ಮಾಡ್ತಿದ್ರೆ ಅವ್ರಿಗೆ ಶೇರ್ ಮಾಡಿ, ಗೊತ್ತಾಗ್ಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾನು ನಿಮ್ಮ ಪ್ರೀತಿ ಶಂಕರ್. Bye friends.